ಶ್ರೀ ಗುರುಭ್ಯೋ ನಮಃ. ನಿನ್ನೆ ವೇದಗಳು ಏನನ್ನ ಹೇಳಕ್ ಹೊರಟಿರುತ್ತೆ, ಆದರೆ ಮೇಲ್ಮೇಲ್ಗಡೆ ವೇದಗಳನ್ನ ತಿಳ್ಕೊಂಡಾಗ ನಾವು ಯಾವ ರೀತಿ ತಪ್ಪಾಗಿ ತಿಳಿತೀವಿ ಅನ್ನೋದ್ರ ಬಗ್ಗೆ ಕೃಷ್ಣ ನಮಗೆ ವಿವರಣೆನ ಕೊಟ್ಟ. ಇದರಿಂದ ನಮಗೇನು ಅರ್ಥ ಆಯಿತು ಅಂದರೆ, ವೇದಗಳನ್ನು ನಾವು ಹೇಗೆ ಅರ್ಥ ಮಾಡ್ಕೋಬೇಕು, ಅದ್ರ ಮೇಲ್ಮೇಲ್ಗಡೆ ಅರ್ಥನ ಮಾತ್ರ ತಿಳಿದ ಹಾಗೆ ಆಳಕ್ಕೆ ಹೇಗೆ ಇಳಿಬೇಕು ಅನ್ನೋದನ್ನ ಕೃಷ್ಣ ಅರ್ಜುನನ್ಗೆ ಹೇಳ್ಕೊಡ್ತಾನೆ. ಇದನ್ನ ಇನ್ನೂ ಯಾವ ರೀತಿ ಅವನು ಇನ್ನೂ ನಮಗೆ ಮನವರಿಕೆ ಮಾಡಿಸ್ತಾನೆ. ಬರೀ ಒಂದು ಡೈಲಾಗಿಂದ ನಾವು ಅಷ್ಟು ಕನ್ವಿನ್ಸ್ ಆಗೋದಿಲ್ಲ. ಅದಕ್ಕೋಸ್ಕರ ಮತ್ತೆ ಫರ್ದರ್ ನಮ್ಮನ್ನ ಅವನು ಕನ್ವಿನ್ಸ್ ಮಾಡೋದಕ್ಕೋಸ್ಕರ ಕೃಷ್ಣ ಹೇಳ್ತಾನೆ, ತ್ರೈಗುಣ್ಯ ವಿಷಯಾಹ ವೇದಾಹ ನಿಸ್ತ್ರೈಗುಣ್ಯ ಭವ ಅರ್ಜುನ ನಿರ್ದ್ವಂದ್ವಃ ನಿತ್ಯ ಸತ್ವಸ್ಥಃ ನಿರ್ಯೋಗಕ್ಷೇಮಃ ಆತ್ಮವಾನ್. ಅಂತಂದ್ರೆ ನಾವು ವೇದಗಳಲ್ಲಿರೋ ವಿಷಯನ ತಿಳ್ಕೋಬೇಕು ಅನ್ನೋ ಹಾಗೆ ಇದ್ರೆ ಆ ತ್ರೈಗುಣ್ಯಗಳು ಅಂದ್ರೆ ಮೂರು ಗುಣಗಳು ಯಾವ್ದಿರುತ್ತೆ, ಸತ್ವ, ರಜಸ್ಸು ಮತ್ತೆ ತಮಸ್ಸು, ಇದನ್ನ ತ್ರೈಗುಣ್ಯ ಅಂತ ಹೇಳ್ತಾರೆ. ಇದು ಯಾವ್ದ್ರಲ್ಲಿ ಇರುತ್ತೆ ಅಂದ್ರೆ ಪ್ರಾಪಂಚಿಕ ವಿಷಯಗಳು. ಈಗ ಒಳ್ಳೆ ಮ್ಯಾಟರ್ಸ್ ಎಲ್ಲ ಏನೇನ್ ನೋಡ್ತಾ ಇರ್ತೀವಿ ಅದ್ರಲ್ಲಿರುತ್ತೆ. ಅದೇನ್ ಮಾಡುತ್ತೆ, ಮತ್ತೆ ಪ್ರಪಂಚದ ಅರ್ಥನೇ ಕೊಡ್ತಾ ಹೋಗುತ್ತೆ. ಹೇಗೆ ನಾವು ಯೆಲ್ಲೋ ಕಲರ್ ಗ್ಲಾಸನ್ನು ಹಾಕ್ಕೊಂಡ್ರೆ ಕನ್ನಡಕ ನಮಗೆಲ್ಲ ಯೆಲ್ಲೋ ಕಲರೇ ಕಾಣುತ್ತೆ, ಹೇಗೋ ಹಾಗೆ ಪ್ರಪಂಚ ಸೃಷ್ಟಿ ಆಗಿರುವಂಥದ್ದೇನೆ ಮೂರು ಗುಣಗಳ ಆಧಾರದ ಮೇಲೆ, ಸತ್ವ, ರಜಸ್ಸು, ತಮಸ್ಸು. ಅದಕ್ಕೆ ಈ ಸತ್ವ, ರಜಸ್ಸು, ತಮಸ್ಸನ್ನ ಇಟ್ಕೊಂಡು ನಾನು ವೇದನ್ನ ಅರ್ಥ ಮಾಡ್ಕೊಳಕ್ ಹೋಗ್ತೀನಿ ಅಂತ ಹೋದ್ರೆ ನಿಸ್ತ್ರೈಗುಣ್ಯ ಅಂದ್ರೆ ತ್ರಿಗುಣಗಳನ್ನು ಮೀರಿ ಇರೋ ಅಂಥದ್ದು ವೇದ. ಯಾಕಂದ್ರೆ ವೇದಗಳಲ್ಲೆಲ್ಲ ಭಗವಂತನ್ನೇ ಹೇಳಕ್ಕೆ ಹೊರಟಿರುವಂಥದ್ದು. ಭಗವಂತ ನಿರ್ಗುಣ ಅಂದ್ರೆ ಮೂರು ಈ ಪ್ರಾಕೃತಿಕ ಗುಣಗಳನ್ನ ಮೀರಿರೋ ಅಂಥವನು, ತ್ರಿಗುಣಾತೀತ, ಮೂರು ಗುಣಗಳಿಗೂ ಅತೀತನಾಗಿರೋ ಅಂಥವನು ಭಗವಂತ. ಹಾಗಾಗಿ ಈ ಮೂರು ಗುಣಗಳನ್ನ ನನ್ನಲ್ಲಿ ಇಟ್ಕೊಂಡು ನಾನು ವೇದಾನ ಅರ್ಥ ಮಾಡ್ಕೊಂತೀನಿ ಅಂದ್ರೆ ನನಗೇನು ಕಾಣುತ್ತೆ ಅಂದ್ರೆ, ಹೇಗೆ ಪ್ರಪಂಚದಲ್ಲಿ ಕಾಣುತ್ತಲ್ಲ, ಒಳ್ಳೆ ಮನೆ ಬೇಕು, ಒಳ್ಳೆ ಮಕ್ಕಳು ಬೇಕು, ಒಳ್ಳೆ ಕೆಲಸ ಬೇಕು, ತುಂಬ ಸಂಪತ್ತು ಬೇಕು, ಇದೆಲ್ಲ ಪ್ರಪಂಚದ ಆಸೆಗಳು. ಪ್ರಪಂಚ ಇರೋದೇ ಇದ್ರ ಮೇಲೆ. ಹಾಗಾಗಿ ವೇದಗಳಲ್ಲಿ ಕೂಡ ನಮ್ಗೆ ಅದೇ ಕಾಣಿಸ್ತಾ ಹೋಗುತ್ತೆ. ಇಲ್ಲಪ್ಪ, ವೇದ ಕೂಡ ಇದನ್ನೇ ಹೇಳ್ತಾ ಇರೋದು, ಬರೀ ಕಾಮ್ಯ ಫಲ ಹೇಳ್ತಾ ಇದೆ, ಹೇಗೆ ಸ್ವರ್ಗ ಪಡೆಯೋದು ಇದನ್ನೇ ಮಾತಾಡ್ತಾ ಇದೆ ವೇದಗಳು ಹೊರತು ಭಗವಂತನ ಬಗ್ಗೆ ಹೇಳ್ತಿಲ್ಲ ಅಂತ ಅನ್ಕೊಂತೀವಿ. ಯಾಕಂದ್ರೆ ನಾನು ಕಣ್ಣಿಗೆ ಕನ್ನಡಕ ಹಾಕೊಂಡ್ಬಿಟ್ಟಿದ್ದೀನಿ ಮೂರು ಗುಣಗಳದು. ಅದಕ್ಕೆ ಎಲ್ಲಿ ಹೋದ್ರೂ ಕೂಡ ನನಗೆ ಬರೀ ಮೂರೇ ಗುಣಗಳು ಕಾಣುತ್ತೆ. ಅದರಿಂದ ಆಚೆ ಬಂದ್ರೆ, ಅಂದ್ರೆ ಕನ್ನಡಕನ ನಾನು ತೆಗೆದಾಗ ನನಗೆ ಆಗ ವೇದಗಳಲ್ಲಿ ನಿಜವಾಗ್ಲೂ ಏನು ಹೇಳಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಅಂದರೆ ಮೂರು ಗುಣಗಳ ಪ್ರಭಾವ ಏನಿದೆ, ಗುಣನೇ ನಮ್ಮ ಹತ್ರ ಇಲ್ಲ ಅಂದರೆ ಆಗೋದಿಲ್ಲ, ಗುಣ ಇದ್ದೇ ಇರುತ್ತೆ, ಅದರಿಂದ ನಾವು ಹೊರಗೆ ಬರೋಕ್ಕಾಗೋದಿಲ್ಲ. ಆದರೆ ಅದ್ರ ಪ್ರಭಾವ, ಅದ್ರ ಇನ್ಫ್ಲೂಯೆನ್ಸಿಂದ ನಾವು ಹೊರಗಡೆ ಬರಬಹುದು. ಫಾರ್ ಎಕ್ಸಾಂಪಲ್, ರೋಡಲ್ಲಿ ಹೋಗ್ತಾ ಇರ್ತೀವಿ ನಾವು. ರೋಡಲ್ಲಿ ಹೋಗ್ಬೇಕಾದ್ರೆ ನನ್ನ ಇಂಟ್ರೆಸ್ಟ್ ಯಾವುದ್ರ ಮೇಲಿದೆ ಅದು ನನ್ನನ್ನು ಅಟ್ರಾಕ್ಟ್ ಮಾಡುತ್ತೆ. ರೋಡಲ್ಲಿ ದೇವಸ್ಥಾನ ಕಾಣಿಸುತ್ತೆ, ನನ್ನ ಇಂಟ್ರೆಸ್ಟ್ ದೇವಸ್ಥಾನದ ಮೇಲಿದ್ರೆ ನಾನು ದೇವಸ್ಥಾನದ ಒಳಗಡೆ ಹೋಗೋ ಇಂಟೆನ್ಷನ್ ನನಗೇನು ಇರಲಿಲ್ಲ. ಆನ್ the way ಹೋಗ್ಬೇಕಾದ್ರೆ ಯಾವುದೋ ದೇವಸ್ಥಾನ ಕಾಣಿಸಿದೆ, ಆಗ ನಾನೇನು ಮಾಡ್ತೀನಿ, ಹರೇ ರಾಮಕಂದ, ಆಗ ಆ ದೇವಸ್ಥಾನದಲ್ಲಿ ಹೊರಗಡೆಯಿಂದಾದ್ರೂ ಕೈ ಮುಗಿದು ಬಿಡ್ತೀನಿ ಗಾಡೀಲಿ ಕೂತಾಗ್ಲೆ.
Hare Ma'am.
ಯಾಕಂದ್ರೆ ನನ್ನ ಇಂಟ್ರೆಸ್ಟು ದೇವಸ್ಥಾನದ ಮೇಲೆ, ಭಗವಂತನ ಮೇಲೆ ಇದೆ. ಅದೇ ದಾರಿಲಿ ಹೋಗ್ಬೇಕಾದ್ರೆ ಎಷ್ಟೋ ಬಾರ್ ಅಂಡ್ ರೆಸ್ಟೋರೆಂಟ್ಗಳೆಲ್ಲ ಕಾಣಬಹುದು, ಅದ್ರ ಮೇಲೆ ನನ್ನ ಇಂಟ್ರೆಸ್ಟ್ ಹೋಗಲ್ಲ. ಯಾಕಂದ್ರೆ ಅದ್ರ ಮೇಲೆ ನನ್ನ ಗಮನನೂ ಹೋಗಲ್ಲ, ಯಾಕಂದ್ರೆ ಅದು ಇಂಟ್ರೆಸ್ಟ್ ಅಲ್ಲ ನಂದು. ಹೇಗೋ ಹಾಗೆ ಯಾರ್ಯಾರಿಗೆ ಯಾವ್ಯಾವ ಇಂಟ್ರೆಸ್ಟ್ ಇರುತ್ತೆ. ಒಬ್ಬ ಕುಡ್ಕ ನಡ್ಕೊಂಡು ಹೋಗ್ತಾ ಇರ್ತಾನಪ್ಪ ರೋಡಲ್ಲಿ, ಅವನಿಗೇನು ಕಾಣುತ್ತೆ? ದೇವಸ್ಥಾನ ಕಣ್ಣಿಗೆ ಕಾಣಲ್ಲ ಅವನಿಗೆ, ಯಾವುದೋ ಬಾರೇ ಅವನ ಕಣ್ಣಿಗೆ ಬೀಳೋದು. ಯಾಕಂದ್ರೆ ಅವನ ಆಸಕ್ತಿ ಅದ್ರ ಮೇಲಿದೆ. ಅದಕ್ಕೆ ನಮ್ಮ ಆಸಕ್ತಿ ಯಾವುದ್ರ ಮೇಲಿದೆಯೋ ಅದೇ ಥರ ನಾವು ಪ್ರಪಂಚನ ನೋಡ್ತೀವಿ. ಅದಲ್ಲಿದ್ದರೂ ಕೂಡ ನಾನು ಹೇಗೆ ನನಗೆ ಬಾರ್ ಕಾಣಿಸೋದಿಲ್ಲ, ನನಗೆ ದೇವಸ್ಥಾನ ಮಾತ್ರ ಕಾಣುತ್ತೆ ಅಂತಂದರೆ ಅಲ್ಲಿರೋದು ಅದು ಸುಳ್ಳಲ್ಲ. ಬಾರ್ ಪಾಪ ರೋಡಲ್ಲೇ ಇದೆ, ಆದರೆ ನಾನು ಅದಕ್ಕೆ ಪ್ರಭಾವಕ್ಕೆ ಒಳಗಾಗಿಲ್ಲ. ಯಾಕಂದರೆ ನಾನು ಕುಡ್ಕ ಅಲ್ಲ, ಅದಕ್ಕೆ ನಾನು ಅದ್ರ ಪ್ರಭಾವಕ್ಕೆ ಒಳಗಾಗಿಲ್ಲ, ಇನ್ಫ್ಲುಯೆನ್ಸ್ಗೆ ಒಳಗಾಗಿಲ್ಲ. ಹೇಗೋ ಹಾಗೆ ಮೂರು ಗುಣಗಳಿದೆ, ಇಲ್ಲ ಅಂತಲ್ಲ. ಆ ಗುಣಗಳ ಪ್ರಭಾವದಿಂದ ನಾನು ಹೊರಗಡೆ ಬಂದಾಗ ಮಾತ್ರ ನನಗೆ ವೇದಗಳಲ್ಲಿ ಭಗವಂತ ಯಾವ ರೀತಿ ಇದ್ದಾನೆ, ಹೇಗೆ ಭಗವಂತನ ಹೇಳೋದಿಕ್ಕೆ ವೇದಗಳು ಹೊರಟಿದೆ, ಇದೆಲ್ಲ ಅರ್ಥ ಆಗ್ತಾ ಹೋಗುತ್ತೆ. ಇಲ್ಲದೆ ಇದ್ರೆ ವೇದಗಳು ಅಷ್ಟು ಈಸಿಯಾಗಿ ನಮಗೆ ಅರ್ಥ ಆಗೋದಿಲ್ಲ ಅನ್ನುವಂಥದ್ದನ್ನ ಹೇಳ್ತಾನೆ ಭಗವಂತನೇ, ಹೇಳ್ತಾ ಇದ್ದಾನೆ ಇದನ್ನ. ಇಲ್ಲದೆ ಇರೋದನ್ನ ನಮಗೆ ಬೇಕು ಬೇಕು ಅಂತ ಹೇಳ್ತೀವಲ್ಲ, ಅದು ಯೋಗ. ಒಳ್ಳೆ ಯೋಗ ಇತ್ತಪ್ಪ ನಿನ್ನ ಹತ್ರ, ನಿನ್ನ ಜಾತಕದಲ್ಲಿ ಯೋಗ ಇರ್ಬೋದು ಸರ್ಕಾರಿ ಕೆಲಸದ್ದು, ಅದಕ್ಕೆ ಸಿಕ್ತು ಅಂತ ಹೇಳ್ತಾರೆ ಕೆಲವೊಂದ್ಸರಿ. ಯೋಗ ಅಂತಂದ್ರೆ ಯಾವುದು ನನ್ನ ಹತ್ರ ಇಲ್ವೋ ಅದು ನನಗೆ ಸಿಕ್ಕಿದ್ರೆ ಅದು ಯೋಗ ಆಗತ್ತೆ. ಬರೀ ಸಿಕ್ಕಿದ್ರೆ ಸಾಕ, ಅದನ್ನು ಉಳಿಸ್ಕೋಬೇಕಲ್ಲ ನಾನು, ಅದನ್ನೇ ಉಳಿಸ್ಕೊಳೋದನ್ನ ಕ್ಷೇಮ ಅಂತ ಕರೀತಾರೆ. ನಾನು ಜೀವನ ಪೂರ್ತಿ ಬರೀ ಯೋಗ ಇಲ್ಲದೆ ಇರೋದನ್ನ ತಗೊಳೋದಿಕ್ಕೆ, ಇರೋದನ್ನ ಉಳಿಸ್ಕೊಳೋದಕ್ಕೇನೆ ಒದ್ದಾಡ್ತಾ ಜೀವನ ಕಳ್ಕೊಂಡ್ಬಿಟ್ಟೆ ಅಂತಂದ್ರೆ, ಭಗವಂತ ಆಲ್ರೆಡಿ ನಮ್ಗೇನ್ ಕೊಟ್ಟಿದಾನಲ್ಲ ಅದ್ರಲ್ಲಿ ಇರೋದನ್ನ ನಾನು ಹಾಳು ಮಾಡ್ಕೊಂಡ್ಬಿಡ್ತೀನಿ. ಯಾವಾಗ್ಲೂ ಕೊಟ್ಟಿರೋದನ್ನ ನಾವು ನೋಡೋದೇ ಇಲ್ಲ, ಏನಿಲ್ಲ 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 ಅಂತ ಅದನ್ನ ತಗೊಳೋದಿಕ್ಕೆ ನನಗೊಂದಿಷ್ಟು ತಲೆ ಕೆಡಿಸ್ಕೋತಾ ಇರ್ತೀನಿ, ಇದು ಬೇಕು ಅದು ಬೇಕು ಇದು ಬೇಕು ಅಂತ. ಬಂದ ಮೇಲೂ ಸುಮ್ಮನೆ ಇರಲ್ಲ ನಾನು, ಅದನ್ನ ಉಳಿಸ್ಕೊಳೋದು ಹೇಗೆ ಅನ್ನೋದ್ರ ಮೇಲೆ ತಲೆ ಕೆಡಿಸ್ಕೋತಾ ಇರ್ತೀನಿ. ಇದ್ರಲ್ಲೇ ಜೀವನ ಆಗೋಯ್ತು ಅಂತಂದ್ರೆ ಭಗವಂತ ಆಲ್ರೆಡಿ ನಮಗೆ ಅಂತ ಏನು ಕೊಟ್ಟಿದ್ದಾನಲ್ಲ, ಅದ್ರಲ್ಲಿ ನಾನು ಸುಖ ಹೇಗೆ ಪಡ್ತೀನಿ? ಹಾಗಾದರೆ ಸುಖ ಪಡೋಕ್ಕಾಗೋದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಏನು ಕೊಟ್ಟಿದ್ದಾನೋ ಭಗವಂತ ಅದರಲ್ಲಿ ಖುಷಿಯಾಗಿರೋದನ್ನ ನಾನು ಕಲ್ತ್ರೆ ಮಾತ್ರ ಭಗವಂತ ಹೇಳ್ದಂಗೆ ನಿರ್ಯೋಗಕ್ಷೇಮ ಅಂದರೆ ನಮ್ಮನ್ನ ಆ ನಿರ್ಯೋಗಕ್ಷೇಮದ ಸ್ಥಿತಿಲಿ ಭಗವಂತನ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಮತ್ತು ಬೇಕು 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 ಅಥವಾ ಆಲ್ರೆಡಿ ಬೇಕು ಅಂತ ಬಂದಿದ್ದನ್ನ ಉಳಿಸ್ಕೊಳೋದು, ಇಷ್ಟನ್ನು ನಾನು ಮಾಡದೇ ಇದ್ದರೆ ಬಂದರೂ ಭಗವಂತನ ಇಚ್ಛೆ, ಹೋದ್ರೂ ಭಗವಂತನ ಇಚ್ಛೆ, ಎಲ್ಲ ಭಗವಂತನಿಂದಾನೇ ನಡೀತಾ ಇರೋದು ಅಂತ ನಿರ್ಯೋಗ ಕ್ಷೇಮದ ಸ್ಥಿತಿಲಿ ನಾನಿದ್ದೆ ಅಂತಂದರೆ ಆಗ ಭಗವಂತ ಕಾಣಿಸ್ಕೋತಾನೆ, ಇಲ್ಲದೆ ಇದ್ರೆ ಕಾಣಿಸ್ಕೊಳೋದಿಲ್ಲ. ಅದಕ್ಕೆ ಯಾರು ಭಗವಂತ ಏನೋ ತುಂಬಾ ದೂರದಲ್ಲಿ ಎಲ್ಲೋ ಇಲ್ಲ, ನಮ್ಮ ಒಳಗಡೆನೇ ಇದ್ದಾನೆ ಅಂತರ್ಯಾಮಿಯಾಗಿ. ಅವನನ್ನ ನಾನು ಗಮನ ಕೊಟ್ಟು ಅವನನ್ನ ಒಲಿಸ್ಕೊಳೋದಕ್ಕೆ ನೋಡಬೇಕು. ಇದೆಲ್ಲ ಸ್ಕ್ರಿಪ್ಚರ್ ಓದೋದ್ರಿಂದ ಸಿಕ್ಕಲ್ಲ. ಎಷ್ಟೇ ಗ್ರಂಥ ಓದಿದ್ರು, ವೇದ ಓದೋದಕ್ಕೆ, ಪುರಾಣ ಓದೋದಕ್ಕೆ, ಕಡಲೆಕಾಯಿ ತಿನ್ನೋದಕ್ಕೋ ಯಾವುದೋ ಗಾದೆಗಳಿದೆಯಲ್ಲ ಹಾಗಾಗತ್ತೆ ನಮ್ಮ ಕತೆ. ಸುಮ್ಮನೆ ಓದ್ತಾ ಇರ್ತೀವಿ ಪೇಜ್ ಗಟ್ಲೆ, ಓದಿದ್ದೀನಿ ಅಂತ ನನಗೆ ನಾನೇ ಬೋರ್ಡ್ ಹಾಕೋಬೇಕು ಅನ್ನೋದು ಬಿಟ್ರೆ ಏನು ಓದ್ದೆ ಅದರಲ್ಲಿ ಏನು ತಿಳ್ಕೊಂಡೆ ಯಾವುದು ನಮಗೆ ಗೊತ್ತಿರಲ್ಲ. ಅದಕ್ಕೇನೆ ಅದ್ರ ಬದಲು ಇಷ್ಟನ್ನು ತಿಳ್ಕೊಂಬಿಟ್ರೆ ಭಗವಂತನೇ ಎಲ್ಲ ಮಾಡಿಸ್ತಾ ಇರೋದು, ಏನೇ ಬಂದರೂ ಕೂಡ ಅದು ಭಗವಂತನಿಂದಾನೇ ಅಂತ ತಿಳ್ಕೊಂಡಾಗ ಏನಾಗುತ್ತೆ, ನಮಗೆ ನಾವು ಏನು ಮಾಡ್ತೀವೋ ಒಂದೊಂದು ಕೆಲಸ ಕೂಡ ಭಗವಂತನ ಪೂಜೆ ಅನ್ನೋ ರೀತಿ ಆಗ್ತಾ ಹೋಗುತ್ತೆ. ಇದನ್ನೇ ಭಗವಂತ ಇಲ್ಲಿ ಹೇಳ್ತಾ ಹೋಗ್ತಾನೆ. ಅದಕ್ಕೆ ಅಲ್ಲಪ್ಪ ಹಂಗಾದ್ರೆ ಏನು, ನನಗೆ ಏನು ಇಷ್ಟ ಬರುತ್ತೋ ಜ್ಞಾನ ಯಾಕೆ ಬಳಸ್ಕೋಬೇಕು ಭಗವಂತನ ಮೇಲೆ? What is the necessary? ನನಗೆ ಬೇಡವೇ ಬೇಡ. ಭಗವಂತ ಯಾರು ಅನ್ನೋ ಗೋಜ್ಗೆ ನಾನು ಹೋಗಲ್ಲ. ನಾನು ಕೆಲಸ ಮಾಡ್ತಾ ಇರ್ತೀನಿ. ವರ್ಕ್ is workship ಅಂತ, ವರ್ಷಿಪ್ಪೋ ಏನೋ ಹೇಳ್ತಾರಲ್ಲ, ಸೊ ಆ ರೀತಿ ನಾನು ಕೆಲಸ ಮಾಡೋದೇನೆ ಕಾಯಕವೇ ಕೈಲಾಸ ಅಂತ, ಕೆಲಸ ಮಾಡೋದೇನೆ ನಾನು ಭಗವಂತನ ಸೇವೆ ಅನ್ನೋರ್ ಥರ ಇದ್ರೆ, ಭಗವಂತನೇ ಪಿಕ್ಚರ್ ಇಲ್ಲದೆ ಇದ್ರೆ ಭಗವಂತನ ಸೇವೆ ಹೇಗಾಗುತ್ತೆ? ನಾನೇನೋ ಮಾಡ್ತೀನಪ್ಪ, ಮನೇಲಿ ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡೋದು ನಮ್ಮ ಮನೆಯವ್ರಿಗೆ ಅನ್ನೋ ತಲೆ ಇಟ್ಕೊಂಡು ನಾನು ಅಡುಗೆ ಮಾಡಿದ್ರೆ ಅದು ಓಕೆ. ಆದರೆ ನಾನು ಸುಮ್ಮನೆ ಅಡುಗೆ ಮಾಡ್ತಾ ಇರ್ತೀನಿ ಅಷ್ಟೇ, ನನಗೆ ಅಡುಗೆ ಮಾಡೋದು ಗೊತ್ತು, ನಾನು ಸುಮ್ಮನೆ ಅಡುಗೆ ಮಾಡ್ತಾ ಇರ್ತೀನಿ ಅಂದರೆ ಏನಕ್ಕೆ ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ, ಯಾರಿಗೆ ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ. ಫುಲ್ಫಿಲ್ಮೆಂಟ್ ಸಿಕ್ಕುತ್ತಾ? ಅದರಿಂದ ಸಿಕ್ಕಲ್ಲ. ಹೇಗೋ ಹಾಗೆ ಬರೀ ಕರ್ಮ ಮಾಡ್ತಾ ಇರ್ತೀನಿ ನಾನು, ಜ್ಞಾನ ಬೇಕಾಗಿಲ್ಲ ನನಗೆ, ಭಗವಂತನ ಬಗ್ಗೆ ಜ್ಞಾನ ಬೇಕಾಗಿಲ್ಲ, ನಾನು ನನ್ನ ಕೆಲಸ ಮಾತ್ರ ಮಾಡ್ತಾ ಇರ್ತೀನಿ ಅಂತಂದರೆ ಭಗವಂತ ಸಿಗ್ತಾನಾ? ಸಿಗಬಹುದೇನೋ, ಆದರೆ ಎಷ್ಟು ಕಷ್ಟ ಅನ್ನೋದನ್ನ ಭಗವಂತ ಇಲ್ಲಿ ಹೇಳ್ತಾನೆ. ಯಾವಾನ್ ಅರ್ಥಃ ಉದಾಪಾನೆ ಸರ್ವತಃ ಸಂಪ್ಲುತ ಉದಕೆ ತಾವಾನ್ ಸರ್ವೇಷು ವೇದೇಶು ಬ್ರಾಹ್ಮಣಸ್ಯ ವಿಜಾನತಃ. ಅಂದ್ರೆ ಇವಾಗ ಒಂದು ಬಾವಿ ತೋಡ್ತೀವಪ್ಪ ಮನೇಲಿ, that is not an easy task. ಬಾವಿ ತೋಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ, ತುಂಬ ಕಷ್ಟಪಡ್ಬೇಕು ಅದಕ್ಕೆ. ಗುಂಡಿ ತೋಡಬೇಕು, ರಿಂಗ್ಗಳನ್ನ ಜೋಡಿಸ್ಬೇಕು, ಏನೇನೋ ಕೆಲಸಗಳಿದೆಯಲ್ಲ ಅದರಲ್ಲಿ. ಆ ರೀತಿ ನನಗೆ ನೀರು ಬೇಕೀಗ, ನನಗೆ ನೀರಿಂದು ರಿಕ್ವೈರ್ಮೆಂಟ್ ಇದೆ, BWSSB connection ಇಲ್ಲ, ಬೋರ್ ಹೊಡೆಯೋದೂ ಆಗೋಯ್ತು. ಇದೆಲ್ಲ ಪಾಪ ಭಗವದ್ಗೀತೆ ಕಾಲದ ಹೇಳ್ತಾ ಇದ್ದಾರೆ. ಬೋರ್ ಹೊಡ್ಸೋಕ್ಕೂ ಇಲ್ಲ, ಮಿಷಿನರೀಸ್ ಯಾವುದೂ ಇಲ್ಲ ನನ್ನ ಹತ್ರ, ಬಾವಿನೇ ತೋಡೋದು ನಾನು ಅಂತಂದ್ರೆ ಬಾವಿ ತೋಡ್ಬಿಟ್ಟು ಕೂಡ ನೀರು ಸಿಕ್ಕತ್ತೆ, ಇಲ್ಲ ಅಂತಲ್ಲ, ಬಟ್ ಅದು ಎಷ್ಟು ಕಷ್ಟ. ಅದ್ರ ಬದಲು ಒಂದು ನದಿ ದಡದಲ್ಲೇ ನನ್ನ ಮನೆ ಇದೆಯಪ್ಪ, ಆರಾಮಾಗಿ ಒಂದು ರಿವರ್ ಬೆಡ್ಡಲ್ಲೇ ನನ್ನ ಮನೆ ಇದೆ ಅಂದರೆ ಸೋ ಈಸಿ, ಅಲ್ಲೇ ನದಿ ಫ್ರೆಶ್ ಆಗಿ ಹರಿತಾ ಇರುತ್ತೆ, any time I can use it 24/7. ನನಗೇನು ಬಾವಿ ತೋಡ್ಲಿಲ್ಲ, ಗುಂಡಿ ತೋಡ್ಲಿಲ್ಲ, ಏನೂ ಮಾಡಲಿಲ್ಲ, ಕಷ್ಟನೇ ಪಡಲಿಲ್ಲ. ನದಿ ಪಕ್ಕದಲ್ಲಿ ನನ್ನ ಮನೆ ಇದೆ, ನದಿ ದಡದ ಪಕ್ಕದಲ್ಲಿ, ಈಸಿ ಅಲ್ಲ. ಸೊ ಒಂದು ಬಾವಿಯಿಂದ ಏನು ಕೆಲಸ ಆಯಿತೋ ಅದಕ್ಕಿಂತ ಜಾಸ್ತಿ ಕೆಲಸ, ಇನ್ಕ್ಲೂಡಿಂಗ್ ಅದ್ರ ಕೆಲಸ ಕೂಡ ಒಂದು ಹರಿಯೋ ನದಿಯಿಂದ ಆಗುತ್ತೆ. Common sense. ಬಾವಿಯಿಂದ ಏನು ಸಿಕ್ತು? ಬಾವಿ ತೋಡಿದ್ದಕ್ಕೆ ಅಷ್ಟೆಲ್ಲ ಕಷ್ಟಪಟ್ಕೊಂಡು ನೀರು ಸಿಕ್ತು, ಕುಡಿಯೋಕೆ ಒಂದು ನೀರು ಬೇಕು. ಆದರೆ ಇಮಿಡಿಯೇಟಾಗೂ ಆಗಲ್ಲ, ಸೇದಬೇಕು ಬಾವಿನ. ಅಲ್ಲಿ ಬಿಂದಿಗೆ ಹಾಕಿ, ಬಕೆಟ್ ಹಾಕಿ, ಅದನ್ನು ಹಗ್ಗದಿಂದ ಇಳಿಸಿ ಮತ್ತೆ ಮೇಲಕ್ಕೆತ್ತಿ ಎಷ್ಟು ಕಷ್ಟ ಇದೆ. ಅಷ್ಟೆಲ್ಲ ಕಷ್ಟಪಟ್ಟರೆ ನೀರು ಸಿಕ್ಕುತ್ತೆ, ಬಾವಿ ನೀರು. ಇಲ್ಲಪ್ಪ, ನದಿ ಪಕ್ಕದಲ್ಲೇ ಮನೆ ಇದೆ ಅಂದರೆ ಹೋಗಿ ಪಾತ್ರೆ ಹಿಡಿದ ತಕ್ಷಣ ನದಿ ಸಿಕ್ಕುತ್ತೆ, ಸೇದೋದು ಬೇಡ, ಏನೂ ಬೇಡ, ಸೋ ಈಸಿ. ಅಂದರೆ ಒಂದು ಬಾವಿಯಿಂದ ನಮ್ಗೆ ಏನು ಕೆಲಸಗಳಾಗುತ್ತೋ ಅದನ್ನು ಸೇರಿಸಿ ಅದಕ್ಕಿಂತ ಇನ್ನೂ ಜಾಸ್ತಿ ಕೆಲಸಗಳು ನದಿಯಿಂದ ಆಗತ್ತೆ. ಅಂದರೆ ಜ್ಞಾನಿಗಳ ಕೆಲಸ ಹೇಗಿರುತ್ತೆ ಅಂದರೆ, ಜ್ಞಾನಿಗಳು ಯಾವ ಥರ ಇರ್ತಾರೆ ಅಂದರೆ ನದಿ ಪಕ್ಕದಲ್ಲಿ ಮನೆ ಮಾಡ್ಕೊಂಡಿರೋರ್ ಥರ ಇರ್ತಾರೆ. ಇನ್ನು ಪಾಪ ದಡ್ರು ಕರ್ಮ ಮಾಡೋರು ಹೇಗಿರ್ತಾರೆ ಅಂದರೆ, ಬರೀ ಏ ಇಲ್ಲಪ್ಪ ನಾನು ಕರ್ಮ ಮಾಡ್ತೀನಿ, ಭಗವಂತ ಇದ್ದಾನ ಮತ್ತೇನು, ನಂದೇ ಕಾಯಕವೇ ಕೈಲಾಸ, ಅವನೆಲ್ಲಿದ್ದಾನೋ ಯಾರಿಗ್ ಗೊತ್ತು, ನನ್ನ ಕೆಲಸ ಮಾತ್ರ ನಾನು ಮಾಡೋದು ಅಂದ್ಕೊಂಡು ಮಾಡ್ತಾ ಹೋಗ್ತಾ ಇದ್ರೆ ಬಾವಿ ತೋಡ್ದೋರ್ ಕತೆ ಆಗುತ್ತೆ ನಮಗೆ, ಅಷ್ಟು ಕಷ್ಟ ಬೀಳಬೇಕಾಗತ್ತೆ. ಅದನ್ನ ಅಂದರೆ ವೇದಗಳೆಲ್ಲ ಓದ್ಬಿಟ್ಟು ಅದ್ರ ಮೇಲ್ಗಡೆ ಅರ್ಥ ಮಾತ್ರ ತಿಳ್ಕೊಂಡು ಅದ್ರಲ್ಲಿ ಬ್ರಹ್ಮನ್ ಬಗ್ಗೆ ಹೇಳಿದ್ದಾರೆ ಅನ್ನೋದೇ ಗೊತ್ತಿಲ್ದಂಗೆ ನಾವು ಒದ್ದಾಡಿ ಸಾಯ್ತಾ ಇದ್ರೆ ಬಾವಿ ತೋಡ್ದೋರ್ ಕತೆ. ಅದ್ರ ಬದಲು ವೇದಗಳೆಲ್ಲ ಭಗವಂತನ್ನೇ ಹೇಳ್ತಾ ಇದೆ ಅಂತ ತಿಳ್ಕೊಂಡು ಪ್ರತಿ ಒಂದನ್ನೂ ಭಗವಂತನ ಪ್ರೀತ್ಯರ್ಥವಾಗೇ ನಾವು ಕೆಲಸ ಮಾಡಿದ್ವಿ ಅಂದ್ರೆ ಆ ಜ್ಞಾನಿ ಹೇಗಿರ್ತಾನೆ ಅಂದ್ರೆ ನದಿ ಪಕ್ಕದಲ್ಲಿ ಮನೆ ಮಾಡ್ಕೊಂಡು ಒಂಥರ ಆರಾಮಾಗಿರ್ತಾನೆ ಅಂತ ಹೇಳ್ತಾರೆ. ಇಲ್ಲಿ ಬ್ರಾಹ್ಮಣ ಅಂತ ಪದ ಬಂತು. ಬ್ರಾಹ್ಮಣ, ಬ್ರಾಹ್ಮಣಸ್ಯ ವಿಜಾನತಃ ಅಂತ ಇದೆ. ಸೊ ಬ್ರಾಹ್ಮಣ ಅಂತಂದ್ರೆ ಜಾತಿ ಬ್ರಾಹ್ಮಣರಲ್ಲ. ನಾನು ಸುಮಾರು ಸರಿ ಹೇಳ್ದ ಹಾಗೆ ಬ್ರಾಹ್ಮಣ ಅನ್ನೋದ್ರಲ್ಲೇನೆ ಇದೆ ಬ್ರಹ್ಮಜ್ಞಾನೇತಿ ಇತಿ ಬ್ರಾಹ್ಮಣ. ಯಾರು ಬ್ರಹ್ಮನನ್ನ ತಿಳ್ಕೋಬೇಕು ಅಥವಾ ತಿಳ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ ಅಂಥವರೇ ಬ್ರಾಹ್ಮಣರು. ಯಾರು ಹಾಗಾರ ಬ್ರಹ್ಮ? ಬ್ರಹ್ಮ ಅಂದ್ರೆ ಭಗವಂತನೇ. ಸೊ ಬ್ರಹ್ಮ ಅಂದ್ರೆ ಭಗವಂತನ ಹೆಸರೇ ಅದು. ಹಾಗಿರೋದ್ರಿಂದ ಯಾರು ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಂಡಿದಾರೋ, ಯಾರು ಭಗವಂತನ ಬಗ್ಗೆ ತಿಳ್ಕೊಂಡಿದಾರೋ ಅವರೇ ಬ್ರಾಹ್ಮಣ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಕರ್ಮಿ ಫಲ ಏನು ಅಂತಂದ್ರೆ ಬಾವಿ ತೋಡಿ ನೀರು ತೆಗೆದಂಗೆ ಕರ್ಮಿಗಳ ಫಲ. ಆದ್ರೆ ಜ್ಞಾನಿಗಳ ಫಲ ಏನ್ ಸಿಕ್ಕತ್ತೆ ಅಂದ್ರೆ ನದಿ ಪಕ್ಕದಲ್ಲಿ ಮನೆ ಮಾಡ್ಕೊಂಡಿದ್ದಂಗೆ. ಭಗವಂತ ಅಷ್ಟು ಚೆನ್ನಾಗಿ ನೋಡ್ಕೋತಾನೆ ಅವ್ರನ್ನ, ಅಷ್ಟು ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾನೆ. ಇಲ್ಲ ಬರೀ ಕರ್ಮ ಮಾಡ್ತಾ ಇದ್ದೀನಿ ಅಂದ್ರೆ ಮಾಡು ಮಾಡು, ಒಂದಲ್ಲ ಒಂದಿನ ಪರ್ಫೆಕ್ಷನ್ ಸಿಗಬಹುದೇನೋ ಡಿಪೆಂಡಿಂಗ್ ಅಪಾನ್ ಅವಂದು ಯೋಗ್ಯತೆ ಮೇಲೆ ಅಂತ ಭಗವಂತ ಬಿಟ್ಬಿಡ್ತಾನೆ. ಅದಕ್ಕೇನೆ ಯಾವತ್ತಿದ್ರೂ ಕೂಡ ಫಲದ ಆಸೆ ಇಟ್ಕೊಂಡು ನಾನು ಕೆಲಸ ಮಾಡಬಾರ್ದು, ಕರ್ಮಕಾಂಡ ಮಾಡಬಾರ್ದು. ಅದ್ರ ಬದಲು ನಾನು ಯಾಕೆ ವೇದಗಳನ್ನ ಓದ್ತೀನಿ ಅಂತಂದ್ರೆ, ವೇದಗಳನ್ನ ಯಾಕೆ ಅಧ್ಯಯನ ಮಾಡ್ತೀನಿ ಅಂತಂದ್ರೆ ಭಗವಂತನ ಪ್ರೀತಿಗೋಸ್ಕರ, ಭಗವಂತನ ಬಗ್ಗೆ ಜ್ಞಾನ ಬೇಕು ನನಗೆ, ಅದಕ್ಕೋಸ್ಕರ ನಾನು ವೇದಗಳನ್ನ ಅಧ್ಯಯನ ಮಾಡ್ತೀನಿ ಹೊರತು ವೇದಗಳು ಹೇಳಿರೋ ಅಂತ ಚಿಕ್ಕ ಚಿಕ್ಕ ಫಲಗಳು ನನಗೆ ಬೇಕಾಗಿಲ್ಲ ಅನ್ನೋ ರೀತಿ ನಾನು ವೇದಗಳನ್ನ ಅಧ್ಯಯನ ಮಾಡಿದೆ ಅಂದ್ರೆ ಆಗ ಆಗತ್ತೆ. ಅಲ್ಲ, ಹಾಗಾದ್ರೆ ವೇದಗಳು ಡೈರೆಕ್ಟಾಗಿ ಭಗವಂತನ ಬಗ್ಗೆ ಮಾತಾಡ್ಬೋದಾಗಿತ್ತಲ್ಲ, ಯಾಕೆ ಸುತ್ತಿ ಬಳಸಿ ಸ್ವರ್ಗ ಮತ್ತೊಂದು ಇನ್ನೊಂದು ಇದನ್ನು ಹೇಳೋದು, ಒಳಗಡೆ ಹೇಳಿದ್ರೆ ನಿಮ್ಗೇನೋ ಭಗವಂತನ ಬಗ್ಗೆ ಹೇಳಿದ್ದಾರೆ ಅಂತ ಗೊತ್ತಾಗೋದು? Why this duplicity? ಸುಮ್ಮನೆ ಆರಾಮಾಗಿ ಸಿಂಪಲ್ ಆಗಿ ಇಡ್ಬೋದಾಗಿತ್ತಲ್ಲ ವೇದಗಳು ಹಾಗಾದ್ರೆ ಅಂತಂದ್ರೆ, ಆಸ್ we discussed yesterday, ಎಲ್ಲ ಕ್ಲಾಸ್ ಅವ್ರಿಗೂ ಒಂದೇ ಟೆಕ್ಸ್ಟ್ ಬುಕ್ಕು ಸ್ಕ್ರಿಪ್ಚರ್ ಸ್ಪಿರಿಚುವಾಲಿಟಿಲಿ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕನಂಗೆ ರಿವೀಲ್ ಮಾಡ್ಕೊಂಡು ಹೋಗ್ತಾ ಹೋಗುತ್ತೆ. ಆ ಒಂದು ಮಗು ಆಫ್ಟರ್ ಸ್ಟಡಿಯಿಂಗ್ 20 years ಅವನು PhD ಬರುತ್ತೆ ಅಂದರೆ, ಅವನು ರಿಸರ್ಚ್ ಪೇಪರ್ ಎಲ್ಲ ಸಬ್ಮಿಟ್ ಮಾಡಿ ಸಕ್ಸಸ್ ಆಗಿ ಅವನಿಗೆ ಡಾಕ್ಟರೇಟ್ ಸಿಕ್ಕತ್ತೆ ಅನ್ನೋರ್ ಥರ ಇದ್ದರೆ, ಅವನಿಗೆ ಒಂದೇ ದಿನ ಇನ್ನೇ ನೈಟ್ ಒಂದು ದಿನ ಒಂದು ಹಗಲಾಗೋದ್ರೊಳಗಡೆ ಅವನಿಗೇನು ಸಿಕ್ಕಿಲ್ಲ ಡಾಕ್ಟ್ರೇಟು. ಅವನು ಒಂದನೇ ಕ್ಲಾಸಿಂದ ಅವನೇನು ಮಾಡ್ಕೊಂಡು ಹೋಗಿದ್ದಾನೆ, ಸ್ಟಡಿ ಮಾಡ್ಕೊಂಡು ಹೋಗಿದ್ದಾನೆ, ಮೆಟ್ಲು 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 ಹತ್ಕೊಂಡು. ಅದೇ ರೀತಿ ಆದರೆ ಒಂದನೇ ಕ್ಲಾಸ್ ಮಗುಗೆ ನನಗೆ ಗೊತ್ತಿರುತ್ತಪ್ಪ, ನನಗೆ ಇವಾಗೇನೋ ಸ್ವಲ್ಪ ಮೈಂಡನ್ನ ರೀಡ್ ಮಾಡುವಂಥದ್ದು ಆ ಮಗು ಜಾತಕ ಗೊತ್ತಾಗ್ಬಿಟ್ಟಿದೆ ನನಗೆ. ಆ ಮಗು ಮುಂದೆ ದೊಡ್ಡದಾದ್ಮೇಲೆ ಸೈಂಟಿಸ್ಟ್ ಆಗ್ತಾನೆ ಅಂತ ನನಗೆ ಗೊತ್ತು. ಆಮೇಲೆ ನಾನು ಮಗುಗೆ ಹೇಳ್ತೀನಿ, ಏ ದಡ್ಡ, ಯಾಕೋ ಒಂದನೇ ಕ್ಲಾಸ್ಗೆ ಹೋಗ್ತಾ ಇದೀಯಾ ನೀನು, ನೀನು ಸೈಂಟಿಸ್ಟ್ ಆಗೋ ಯೋಗ ಇದೆಯಪ್ಪ ನಿನಗೆ, ಬಾರೋ ಈಗಲೇ ಪೇಪರ್ ಇದು ಮಾಡು ಅಂತ ಹೇಳಿಬಿಟ್ಟು ರಿಸರ್ಚ್ ಪೇಪರ್ನ ಆ ಮಗು ಕೊಟ್ಟರೆ ಅರ್ಥ ಆಗುತ್ತಾ ಒಂದನೇ ಕ್ಲಾಸ್ ಮಗುಗೆ? ಗೊತ್ತೇ ಆಗಲ್ಲ ಅದಕ್ಕೆ. ಹೇಗೋ ಹಾಗೆ ವೇದಗಳು ಹೇಳೋದು ಭಗವಂತನೇ, ಆದರೆ ಅಷ್ಟು ಈಸಿಯಾಗಿ ನನಗೆ ಯೋಗ್ಯತೆನೇ ಇಲ್ವೇ ಭಗವಂತನ ಬಗ್ಗೆ ತಿಳ್ಕೊಳೋದಿಕ್ಕೆ. ಅದಕ್ಕೆ ಏನು ಮಾಡ್ತಾರೆ, ಮಗು ಗಲಾಟೆ ಮಾಡಬೇಕಾದ್ರೆ ಮೆಡಿಸನ್ಗೆ ಸ್ವಲ್ಪ ಸ್ವೀಟ್ ಹಾಕ್ಬಿಟ್ಟು ಅಮ್ಮ ತಿನ್ನಿಸ್ಬಿಟ್ಟು, ಕಹಿ ಇರುತ್ತದು ಏನೋ ಒಂದು ನೈಸ್ ಮಾಡಿಬಿಟ್ಟು ತಿನ್ನಿಸ್ಬಿಡ್ತಾಳಲ್ಲ, ಅದಕ್ಕೋಸ್ಕರನಾದರೂ ಅದು ಮೆಡಿಸನ್ ತಿನ್ಬೇಕಲ್ಲ, ಇಲ್ಲಿದ್ರೆ ಡಿಸೀಸಿಂದ ಕ್ಯೂರೇ ಆಗಲ್ಲ ಮಗು. ಅದಕ್ಕೋಸ್ಕರ ಏನು ಮಾಡ್ತಾರೆ, ವೇದಗಳಲ್ಲಿ ಕೆಲವೊಂದು ಕರ್ಮಗಳನ್ನ ಹೇಳಿದಾನೆ ಭಗವಂತ, ಕಾಮ್ಯ ಕರ್ಮಗಳ ಬಗ್ಗೆ ಎಲ್ಲ. ಹಾಗಂತ that is not ultimate. ಮಗು ದೊಡ್ಡದಾದ್ಮೇಲೂ ಬೆಲ್ಲ ಇಟ್ಕೊಂಡೇನು ಮಾತ್ರೆ ತಿನ್ನಲ್ಲ, ಆಗ ಅದಕ್ಕೆ ಕಾನ್ಶಿಯಸ್ನೆಸ್ ಡೆವಲಪ್ ಆಗಿರುತ್ತೆ, ಓ ಮಾತ್ರೆ ತಗೋಬೇಕು, ಇಲ್ದಿದ್ರೆ ಜ್ವರ ಶೀತ ಕೆಮ್ಮ ಹೋಗಲ್ಲ ಅನ್ಕೊಂಡು ಅದೇನ್ ಮಾಡುತ್ತೆ, ಮಾತ್ರೆನ ತಗೊಳುತ್ತೆ. ಹೇಗೋ ಹಾಗೆ ನಾವು ಪುಟ್ಟವರಿದ್ದಾಗ ನಮ್ಗೆ ಜ್ಞಾನ ಅಷ್ಟು ಪಕ್ವ ಆಗಿಲ್ಲ ಅಂದಾಗ ಈ ಕರ್ಮಗಳೆಲ್ಲ ನಮಗೆ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದನ್ನ ಮಾಡಿದ್ರೆ ನಿನಗೆ ಅದು ಸಿಕ್ಕತ್ತೆ, ಅದನ್ನ ಮಾಡಿದ್ರೆ ಇದು ಸಿಕ್ಕತ್ತೆ, ಈ ಯಜ್ಞ ಮಾಡಿದ್ರೆ ನಿನಗೆ ಹಂಗಾಗತ್ತೆ, ಇದೆಲ್ಲ. ಬಟ್ ಒನ್ಸ್ we develop extra consciousness, ಸ್ವಲ್ಪ ಇನ್ನು ಹೈಯರ್ ಕಾನ್ಷಿಯಸ್ನೆಸ್ಗೆ ಹೋದರೆ ನಾವು ಇದೆಲ್ಲ ಚಿಲ್ಲರೆ, ಏನೂ ಬೇಕಾಗಿಲ್ಲ, ಭಗವಂತನ ಮುಂದೆ ಇದೆಲ್ಲ ನಥಿಂಗ್ ಮ್ಯಾಟರ್ಸ್ ಅನ್ನೋ ಲೆಕ್ಕಕ್ಕೆ ನಾವು ಬರ್ತೀವಿ. ಸೊ ಹಾಗಾಗಿ ಆ ರೀತಿ ತಿಳ್ಕೋಬೇಕು. ಹಾಗಾದರೆ ಕರ್ಮ ಮಾಡಬೇಕಾದ್ರೆ ನನ್ನ ಮೈಂಡ್ ಸೆಟ್ ಹೇಗಿರಬೇಕು ಅಂತಂದರೆ ಭಗವಂತ ಹೇಳ್ತಾನೆ, ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭೋ ಮಾತೇ ಸಂಗೋಸ್ತ್ವ ಕರ್ಮಣಿ. ಅಂದರೆ ಕರ್ಮ ಮಾಡೋದಕ್ಕೆ ಮಾತ್ರ ನಿನಗೆ ಅಧಿಕಾರ ಇರೋ ಅಂಥದ್ದು, ಫಲಗಳ ಮೇಲೆ ಇಲ್ಲ ಅಂದ ತಕ್ಷಣ ಬಿದ್ದೋದ್ವಿ ನಾವು. ಏನ್ ಹಂಗಾದ್ರೆ ಬರೀ ಕೆಲಸ ಮಾತ್ರ ಮಾಡ್ಬೇಕಾ? ಬಿಟ್ಟಿ ಕೆಲಸ ಯಾರಾದರೂ ಮಾಡ್ತಾರಾ? ಇಡೀ ಒಂದು ತಿಂಗಳು ಪೂರ್ತಿ ಆಫೀಸ್ಗೆ ಹೋಗ್ಬಿಟ್ಟು ಹಂಗೆ ಹೇಳೋದು, ಬಾಸ್ ಹೇಳ್ತಾನೆ, ನೋಡಪ್ಪ ನೀನು ಬರೀ ಕೆಲಸ ಮಾತ್ರ ಮಾಡಬೇಕಷ್ಟೇ, ಸ್ಯಾಲ್ರಿ ಬಗ್ಗೆ ಯೋಚನೆ ಮಾಡಬೇಡ ಅಂದ್ಬಿಟ್ರೆ ಅವ್ನ ಕೆಲ್ಸಕ್ಕೆ ಬರ್ತಾನ? ಟೆನ್ಷನ್ ಆಗೋಗುತ್ತೆ ಅವನಿಗೆ, ಸಂಬಳ ಕೊಡ್ತಾರೋ ಇಲ್ವೋ ಅಂತ. ಬಟ್ it is assured ಅಲ್ವಾ, ಡೇ ನಮಗೆ ಮಂತ್ ಎಂಡ್ಗೆ ಅಥವಾ ಮಂತ್ ಬಿಗಿನಿಂಗಲ್ಲಿ ನನಗೆ ಸ್ಯಾಲ್ರಿ ಬರುತ್ತೆ ಅಂದರೆ daily I don't go and ask boss, ನನಗೆ ಇವತ್ತು ನೀವು ನಿಜವಾಗ್ಲೂ ಸಂಬಳ ಹಾಕ್ತೀರಾ ಅಲ್ವಾ ನನಗೆ? ಸೆಕೆಂಡ್ ಡೇ ಹೋಗೋದು, ನನಗೆ ನಿಜವಾಗ್ಲೂ ಮಂತ್ ಎಂಡ್ಗೆ ಸಂಬಳ ಹಾಕ್ತೀರಾ ಅಲ್ವಾ, ಸ್ಯಾಲ್ರಿ ಕ್ರೆಡಿಟ್ ಆಗುತ್ತಲ್ವಾ? ಥರ್ಡ್ ಡೇ ಹೋಗೋದು, ಮತ್ತಿದೇ ಕ್ವಶನ್ ಕೇಳೋದು, ನನಗೆ ಸ್ಯಾಲ್ರಿ ಹಾಕ್ತೀರಾ ಅಲ್ವಾ, ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ, ನನಗೆ ಸ್ಯಾಲ್ರಿ ಹಾಕ್ತೀರಾ ಅಲ್ವಾ ಅಂತ ಕೇಳ್ತಾ ಇದ್ರೆ ಒದ್ದು ಕಳಿಸ್ತಾನಷ್ಟೇ. ಹೆಂಗೆ ನಾವು ಸ್ಯಾಲ್ರಿ ಹಾಕೇ ಹಾಕ್ತಾರೆ, ಅಕೌಂಟಿಗೆ ಬಂದೇ ಬರುತ್ತೆ ಅಂದ್ಕೊಂಡು ನಾವು ಮಂತ್ ಪೂರ್ತಿ ಕೆಲಸ ಮಾಡ್ತೀವೋ ಅದು ಅಲ್ಲ ಅಷ್ಟು ಸಿಂಪಲ್ ಆಗಿ ತಗೋತೀವಿ ನಾವು. ಆದರೆ ಭಗವಂತ ಇಲ್ಲಿ ಹೇಳಿದ ತಕ್ಷಣ ಕರ್ಮ ಮಾಡು ಅಧಿಕಾರ ಇಲ್ಲ ಅಂದ ತಕ್ಷಣ ಟೆನ್ಷನ್ ಯಾಕೆ ಮಾಡ್ಕೊತೀವಿ? ಭಗವಂತನೂ ಅದನ್ನೇ ಹೇಳ್ತಾ ಇರೋದು, ಸುಮ್ಮನೆ ಕೆಲಸ ಮಾಡೋ, ತಲೆ ಕೆಡಿಸ್ಕೋಬೇಡ ಫಲದ ಬಗ್ಗೆ ಅಂತ ಹೇಳ್ತಾನೆ. ಸೊ ಫಲದ ಬಗ್ಗೆ ತಲೆ ಕೆಡಿಸ್ಕೊಳೋದು ಅಂದರೆ ಡೈಲಿ ಹೋಗಿ ನಾವು ತಲೆ ತಿನ್ನಂಗೆ, ನನಗೆ ಸಂಬಳ ಕೊಡ್ತೀರಾ, ನನಗೆ ಸಂಬಳ ಕೊಡ್ತೀರಾ ಅಂತ ಕೇಳ್ದಂಗೆ. ಸಂಬಳ ಕೊಡಬೇಕು ಅಂತ ಗೊತ್ತಿದೆಯಲ್ಲ ಅವನಿಗೆ, ಎಷ್ಟು ಕೊಡಬೇಕು ಅನ್ನೋದು ಗೊತ್ತಿದೆ. ಹೌಸ್ ಕೀಪಿಂಗ್ ಕೊಡೋ ಸಂಬಳ ಕ್ಲರ್ಕಿಗೆ ಕೊಡಲ್ಲ, ಕ್ಲರ್ಕಿಗೆ ಕೊಡೋ ಸಂಬಳ ಮ್ಯಾನೇಜರ್ಗೆ ಕೊಡಲ್ಲ, ಮ್ಯಾನೇಜರ್ಗೆ ಕೊಡೋ ಸಂಬಳ CEO ಇರಲ್ಲ. ಅವ್ರವ್ರ ಗ್ರಡೇಷನ್ಗೆ ತಕ್ಕನಂಗೆ ಜಾಸ್ತಿ ಕಡಿಮೆ ಹೇಗಿರುತ್ತೋ ನಮ್ಮ ನಮ್ಮ ಯೋಗ್ಯತೆಗೆ ತಕ್ಕನಂಗೆ ಭಗವಂತ ಕೊಡ್ತಾನಪ್ಪ ಫಲನ, ತಲೆ ಯಾಕೆ ಕೆಡಿಸ್ಕೋಬೇಕು ಅದಕ್ಕೆ? ಇಷ್ಟು ಸಿಂಪಲ್ ಆಗಿ ಭಗವಂತ ಹೇಳ್ತಾ ಇದ್ದಾನೆ. Why we are making it complicated? ಭಗವಂತ ಅದಕ್ಕೆ ಹೇಳ್ತಾ ಇದ್ದಾನೆ. ತಪ್ಪು ತಿಳ್ಕೊಳೋದ್ರಲ್ಲಿ ತುಂಬ ಜನ they will misunderstand this. ಓ ಏನು ಇವನು ಸುಮ್ಮನೆ ಕೆಲಸ ಮಾಡು ಅಂತ ಇದ್ದಾನೆ, ನಾವೇನು ಆಳುಗಳ, ನಮ್ಮ ಹತ್ರ ಸುಮ್ಮನೆ ಕೆಲಸ ಮಾಡಿಸ್ತಾನೆ, ಯೋಚನೆ ಮಾಡಬಾರ್ದಂತೆ ಫಲದ ಬಗ್ಗೆ ಅಂತ. ಸೊ ಲೌಕಿಕವಾಗಿ ನೋಡಿದ್ರು ಕೂಡ we will come to know this. ಅಂದರೆ ಭಗವಂತ ಏನು ಹೇಳ್ತಾನೆ, ಫಲ ನನ್ನ ಕೈಯಲ್ಲಿದೆಯಪ್ಪ. ಹೇಗೆ ಸಂಬಳ ಅನ್ನೋವಂಥದ್ದು ಓನರ್ ಕೈಯಲ್ಲಿರುತ್ತೋ ಫಲ ಅನ್ನೋವಂಥದ್ದು ಭಗವಂತನ ಕೈಯಲ್ಲಿದೆ. ನನ್ನ ಕೆಲಸ ಏನೋ ಕೆಲಸ ಮಾಡೋದು ಮಾತ್ರ ಕೆಲಸ ಅಷ್ಟೇ ನಮ್ಮದು, ಮತ್ತೇನಲ್ಲ. ಅದಕ್ಕೆ ಕರ್ಮ ಮಾತ್ರ ಮಾಡು, ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ ಭಗವಂತ. ಎಷ್ಟು ಕೊಡಬೇಕು, ಏನು ಕೊಡಬೇಕು, ಹಂಗಂತ ಸಂಬಳ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದೇ ತಪ್ಪಾ ಅಂತ ಕೇಳ್ಬೋದು ನಾವು. ಬಿಟ್ಟಿ ಕೆಲಸಕ್ಕೆ ನಾನು ಸೇರ್ಕೊಂಡಿಲ್ಲ, ಇಲ್ಲಿ ಒಂದು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಹಾಗಾದ್ರೆ ಸಂಬಳ ಬೇಕು ಅಂತ ಕೇಳ್ಕೊಳೋದೇ ತಪ್ಪಾ, ಏನಿದು ಭಗವಂತ ಹಿಂಗಂತ ಇದ್ದಾನೆ ಅಂತ ಅಲ್ಲ. ಸಂಬಳ ಬೇಕು ಅಂತ ಕೇಳ್ಕೊಳೋದು ತಪ್ಪಲ್ಲ, ಆದರೆ ನನಗಿಂಥದ್ದೇ ಸಂಬಳ ಬೇಕು, ನನಗಿಷ್ಟೇ ಸಂಬಳ ಬೇಕು ಅಂತ ಕೇಳ್ಕೊಂತೀವಲ್ಲ, ಅದು ತಪ್ಪು ಅಂತ ಹೇಳ್ತಾನೆ. ಒಬ್ಬ ಹೌಸ್ ಕೀಪಿಂಗ್ ಹೋಗ್ಬಿಟ್ಟು ನನಗೆ ಮಂತ್ಲಿ 50,000 ರುಪೀಸ್ ಸ್ಯಾಲ್ರಿ ಕೊಡು ಅಂದರೆ ಕೊಡ್ತಾನಾ? ಅವ್ನು ಮಾಡೋ ಕೆಲಸ ಕಸ ಗುಡಿಸಿ ಒರೆಸೋದಕ್ಕೆ ಅವನಿಗೆ 18,000 20,000 ಎಷ್ಟು ಕೊಡ್ತಾರೋ ಅಷ್ಟೇ ಕೊಡೋದು. ಅದೇ ಒಬ್ಬ ಇಂಜಿನಿಯರ್ ಇರ್ತಾನೆ, ಆರ್ಕಿಟೆಕ್ಟ್ ಇರ್ತಾನೆ, ಅವನು ಮಾಡೋ ಕೆಲಸಕ್ಕೆ ಅವನಿಗೆ 50,000 ಯಾಕೆ, 1 ಲಕ್ಷ 2 ಲಕ್ಷ ಸಂಬಳ ಕೂಡ ಕೊಡ್ತಾನೆ. ಅದೇ ಕಂಪ್ನಿ ಓನರೇ, ಸೇಮ್ ಓನರು, ಹೌಸ್ ಕೀಪಿಂಗ್ ಅವನಿಗೆ 20,000 ಕೊಡ್ತಾನೆ, ಇನ್ನು ಯಾರೋ ಮ್ಯಾನೇಜರ್ಗೆ 50,000 ಕೊಡ್ತಾನೆ. ಹಂಗಂತ ನಾನು ಹೋಗಿ ಕಂಪ್ಲೇಂಟ್ ಮಾಡೋಕ್ಕಾಗತ್ತಾ? ನನಗೆ ಯಾಕೆ 20,000 ಮಾತ್ರ ಕೊಟ್ಟಿದ್ದೀರಾ, ಮ್ಯಾನೇಜರ್ಗೆ ಯಾಕೆ 50,000 ಕೊಟ್ಟಿದ್ದೀರಾ ಅಂದರೆ, ಮ್ಯಾನೇಜರ್ ಮಾಡ್ತಾ ಇರೋ ಕೆಲಸದ ವ್ಯಾಲ್ಯೂ ಆಗಿದೆ, ಸ್ಟ್ಯಾಂಡರ್ಡ್ ಆಗಿದೆ, ಅವ್ನು 50,000 ತಗೊತಾನೆ. ನಿನ್ನ ಕೆಲಸದ ಯೋಗ್ಯತೆ ಅಷ್ಟೇ ಇರೋದು, ಅದಕ್ಕೆ ನಿನಗೆ 20,000 ಕೊಡ್ತಾ ಇದ್ದೀನಿ. What is difficult in it ಅಲ್ವಾ? ಅರ್ಥ ಮಾಡ್ಕೊಳೋದು ನಮಗೇನು ಕಷ್ಟ ಅಲ್ಲ. ಹೇಗೋ ಹಾಗೆ ಅವನು ಯಾರಿಗೋ ಬಂತು ಫಲ ಅಂದ ತಕ್ಷಣ ಅದನ್ನು ನಾನು ಕೇಳಿದ್ರೆ ನನ್ನ ಯೋಗ್ಯತೆ ಗೊತ್ತಿರಬೇಕಲ್ಲ, ಅದು ನಮಗೆ ಗೊತ್ತಿಲ್ಲ, ಅದನ್ನು ನಾವು ಒಪ್ಕೊಳಕ್ಕೂ ರೆಡಿ ಇಲ್ಲ. ನಮಗೆ ಗೊತ್ತಿಲ್ಲ ಏನು ಅನ್ನೋದು ನಮಗೆ ಗೊತ್ತಿಲ್ಲ, ಅಷ್ಟು ದಡ್ರು ನಂಬರ್ 1 ಇದ್ದೀವಿ ನಾವು. ಸೊ ಹಾಗಿರ್ಬೇಕಾದ್ರೆ ಭಗವಂತನಿಗೆ ಬಿಟ್ಟು ಬಿಡಬೇಕು. ಅದಕ್ಕೆ ಭಗವಂತ ಹೇಳ್ತಾ ಇದ್ದಾನೆ, ನಿನಗೆ ಗೊತ್ತಿಲ್ಲ ತಾನೇ, ತಲೆ ಕೆಡಿಸ್ಕೋಬೇಡ, ಅರ್ಥ ಮಾಡ್ಕೊಳೋಕೆ ತುಂಬ ತಲೆ ಕೆಡಿಸ್ಕೋಬೇಡ, ನಾನು ಇದ್ದೀನಿ, ನಾನು ನೋಡ್ಕೋತೀನಿ ಅಂತಾನೆ. ಇನ್ನೇನು ಬೇಕಪ್ಪ ನಮಗೆ, ಎಲ್ಲ ನಾನು ನೋಡ್ಕೋತೀನಿ ಅಂತ ಹೇಳಬೇಕಾದ್ರೆ ನಾವು ಯಾಕೆ ಕಷ್ಟ ಬೀಳ್ಬೇಕು ಅಷ್ಟೊಂದು? ಸೊ ಅದಕ್ಕೆ ಅವನು ಹೇಳ್ತಾ ಇದ್ದಾನೆ, ಹಂಗಂತ ಏನು ಕಷ್ಟನೇ ಬೀಳ್ಬೇಡ, ಸುಮ್ಮನೆ ಕೂತ್ಕೊ ಅಂತಾನ. ಏ ನೋಡಪ್ಪ, ನೀನು ಯಾಕೋ ಸಂಬಳ ಎಷ್ಟು ಅಂತ ಹೇಳ್ತಿಲ್ಲ, ನಾನು ಕೆಲಸನೇ ಮಾಡಲ್ಲ ಅಂದರೆ ಇಲ್ಯಾಕೆ ಕೂತಿದ್ಯಾ, ಮನೆಗೆ ಹೋಗು ಅಂತಾನೆ. ಹಂಗಲ್ಲ, ಸಂಬಳ ಎಷ್ಟು ಕೊಡಬೇಕು ಅನ್ನೋದನ್ನ ನಾನು ನೋಡ್ಕೋತೀನಿ, ನೀನು ಆರಾಮಾಗಿ ಕೆಲಸ ಮಾಡು ಅಂತ ಒಬ್ಬ ಓನರ್ ಹೇಗೆ ಹೇಳ್ತಾನೋ ಭಗವಂತನೂ ಹಾಗೆ ಹೇಳ್ತಾ ಇದ್ದಾನೆ. ನೋಡಪ್ಪ, ಆರಾಮಿರು, ನೀನು ಕೆಲಸ ಮಾಡ್ಕೊಂಡು ಕರ್ಮ ಮಾಡ್ಕೊಂಡಿರೋ, ಫಲದ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳ್ತಾನೆ. ತುಂಬ ಬುದ್ಧಿ ಇಲ್ಲ ಅಂದರೆ ಕೆಲವೊಂದ್ಸರಿ ನಮ್ಗೆ ಏನು ಕೇಳಬೇಕು ಅನ್ನೋ ಬುದ್ಧಿನೂ ಇರಲ್ಲ. ಒಂದು ಕತೆ ಇದಕ್ಕೆ, ಒಂದು ಅಜ್ಜಿ ಇರ್ತಾಳೆ, ಅವಳದೇನೋ ಪಾಪ ಜಾಗ ಲಿಟಿಗೇಷನಲ್ಲಿ ಇರುತ್ತೆ. ಅದಕ್ಕೆ ಅಜ್ಜಿಗೆ ಒಂದ್ಸರಿ ಒಬ್ಬ ತುಂಬ ಪಾಪ ಅಲ್ಲೇ ಆ ಲಿಟಿಗೇಷನ್ಗೆ ಅಂತ ಪೊಲೀಸ್ ಸ್ಟೇಷನ್ನು, ಲೋಕಲ್ ಪೊಲೀಸ್ ಸ್ಟೇಷನ್ದು ಪೇದೆ ಆಯಿತಾ, ಅವನು ಒಂದಷ್ಟು ಸರಿ ಕಾನ್ಸ್ಟೇಬಲ್ಲು ಆ ಥರ ಇರ್ತಾರಲ್ಲ, ಬಂದು ಬಂದು ಓಡಾಡ್ತಾ ಇರ್ತಾನೆ ಆ ಕೆಲಸಕ್ಕೆ. ಅವನಿಗೆ ಪಾಪ ಅನಿಸುತ್ತೆ ಅಜ್ಜಿನ ನೋಡಿ, ಅಜ್ಜಿ ಎಷ್ಟು ಕಷ್ಟ ಬೀಳ್ತಾ ಇದೆಯಲ್ಲ ಪಾಪ ಅಂತ. ಒಂದ್ಸರಿ ಏನಾಗುತ್ತೆ, the magistrate judge happen to pass by that road. ಆ ಅಜ್ಜಿ ಮನೆ ಮೇಲೇನೇ ಹೋಗ್ತಾ ಇತ್ತು ಗಾಡಿ, ಆ್ಯಂಡ್ he was there. ಆ ಥರ ಅವನು ಸೆಕ್ಯೂರಿಟಿಗಿದ್ದ. ಅವನಿಗೆ ತಕ್ಷಣ ಹೊಳಿತಂತೆ, ಛೇ ಮ್ಯಾಜಿಸ್ಟ್ರೇಟ್ಗೆ ಏನಾದರೂ ಹೇಳೋಣ, ಒಂದು ಸ್ವಲ್ಪ ರೆಡಿ ಮಾಡ್ಸೋಣ ಅಂತ ಹೇಳಿಬಿಟ್ಟು ರಿಕ್ವೆಸ್ಟ್ ಮಾಡ್ತಾನಂತೆ. ಪಾಪ ಅಜ್ಜಿ ಈ ಥರ ತುಂಬ ವರ್ಷದಿಂದ ಲಿಟಿಗೇಷನಲ್ಲಿದೆ, ಹೆಂಗಾದರೂ ಮಾಡಿ ಸಾಲ್ವ್ ಮಾಡಿಕೊಡಿ ಅಂದಾಗ ಮ್ಯಾಜಿಸ್ಟ್ರೇಟ್ ತಕ್ಷಣ ಫೈಲ್ ಎಲ್ಲ ಕರೆಸ್ತಾನಂತೆ, ನೋಡ್ತಾನಂತೆ, ಅಜ್ಜಿ ಪರವಾಗೇ ಇತ್ತಂತೆ ಕೇಸ್ಗಳೆಲ್ಲ. ಅದಕ್ಕೆ ಏನು ಮಾಡಿದ್ನಂತೆ, ಬೇಗ ಎಲ್ಲ ಸಾಲ್ವ್ ಮಾಡಿಸ್ಕೊಡಿ ಅಂತ ಹೇಳಿಬಿಟ್ಟು ಅಜ್ಜಿಗೆ ಫೇವರ್ ಮಾಡ್ತಾನೆ. ಅಜ್ಜಿಗೆ ಎಷ್ಟು ಖುಷಿಯಾಗೋಗುತ್ತೆ ಅಂದರೆ, ಇಷ್ಟು ವರ್ಷದಿಂದ ಸಾಲ್ವ್ ಆಗದೆ ಇರೋ ಪ್ರಾಬ್ಲಮ್ಮು ಈಗ ಸಾಲ್ವ್ ಆಗ್ಬಿಡ್ತಲ್ಲ ಅಂದ್ಕೊಂಡು ಅಜ್ಜಿ, ಯಾಕಂದ್ರೆ ದೊಡ್ಡವರಲ್ವ ಅಜ್ಜಿ, ಮ್ಯಾಜಿಸ್ಟ್ರೇಟ್ ವಾಸ್ ಕಡಿಮೆ ವಯಸ್ಸವ್ರು ಇರ್ತಾರೆ, ಅವ್ರ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರಂತೆ. ಏನಂತ ಆಶೀರ್ವಾದ ಮಾಡಿದ್ರಂತೆ ಗೊತ್ತಾ? ನೀನು ಸದ್ಯದಲ್ಲೇ ಒಳ್ಳೆ ಪೇದೆ ಆಗಿ ನಿನಗೆ ಬಡ್ತಿ ಸಿಗ್ಲಪ್ಪ ಅಂತ ಹೇಳ್ತಾರಂತೆ. ಪೇದೆ ಆಗ್ಬೇಕಾ ಜಡ್ಜ್ ಹೋಗ್ಬಿಟ್ಟು? ಜಡ್ಜ್ ಪೊಸಿಷನ್ ಏನು, ಪೇದೆ ಪೊಸಿಷನ್ ಏನು? ಅಜ್ಜಿಗೆ ಪೇದೆನೇ ಸುಪ್ರೀಮು, ಪೇದೆ ಬಿಟ್ಟು ಇನ್ಯಾರು ನೋಡೇ ಇಲ್ಲ ಅಜ್ಜಿ. ಅದಕ್ಕೆ ಮ್ಯಾಜಿಸ್ಟ್ರೇಟ್ ಯೋಗ್ಯತೆನೂ ಗೊತ್ತಿಲ್ಲ ಅಜ್ಜಿಗೆ. ಮ್ಯಾಜಿಸ್ಟ್ರೇಟ್ಗೆ ಪಾಪ ಆಶೀರ್ವಾದ ಮಾಡುತ್ತೆ ಅಜ್ಜಿ, ನೀನು ಕಾನ್ಸ್ಟೇಬಲ್ ಆಗಪ್ಪ ಅಂತ. ಅದು ಸೋ ಫೂಲಿಶ್ ಅಲ್ವಾ ಅಜ್ಜಿ ಆಶೀರ್ವಾದ. ಹೇಗೋ ಹಾಗೆ ನಮ್ಗೇನು ಬೇಕು ಅನ್ನೋದು ನಮಗ್ ಗೊತ್ತಿಲ್ಲ. ಭಗವಂತ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ. ನೀನ್ ಏನ್ ಕೇಳಬೇಕು ಅಂತಾನೂ ನಿನಗೆ ಗೊತ್ತಾಗಲ್ಲ ದಡ್ಡು, ಅದಕ್ಕೆ ನಾನ್ ನೋಡ್ಕೊಂತೀನಿ ಬಿಡು ನಿಂದೆಲ್ಲ, ಯಾವ ಟೈಮಿಗೆ ಏನೇನ್ ಕೊಡ್ಬೇಕೋ ಎಲ್ಲ ಮಾಡ್ತೀನಿ, ನಿನ್ ಪಾಡಿಗೆ ನಿನ್ ಕೆಲಸ ಒಂದ್ ಮಾಡ್ಕೊಂಡು ಆರಾಮಾಗಿರು ಅಂದ್ರೆ ಇನ್ ಇದ್ರಕ್ಕಿಂತ ಅಶ್ಯೂರೆನ್ಸ್ ಯಾರು ಕೊಡ್ತಾರೆ? ಆದ್ರೂ ಅವನಿಗೆ ನಾವು ಬೈತೀವಿ ಅಂತಂದ್ರೆ ಏನು ಹಂಗಾರೆ ನಮ್ಗಿಂತ ದೊಡ್ಡ ಜನಗಳು ಬುದ್ಧು ನಂಬರ್ 1 ಇನ್ಯಾರು ಇಲ್ಲ ಅನ್ಬೇಕೇನೋ ಆ ರೀತಿ. ಅದಕ್ಕೆ Krishna till 18th chapter keep this in your mind. ಎಲ್ಲೂ ಅಶ್ಯೂರೆನ್ಸ್ ಕೊಡಲ್ಲ ಅರ್ಜುನನ್ಗೆ, ಏ ಮಾಡೋ ಯುದ್ಧ ನೀನ್ ಗೆದ್ದೇ ಬಿಡ್ತೀಯ ಅಂತ ಎಲ್ಲೂ ಹೇಳಲ್ಲ. ಕೃಷ್ಣ ಏನ್ ಹೇಳ್ತಾನೆ ಅಂದ್ರೆ, ನೀನ್ ಗೆದ್ರೆ ರಾಜ್ಯ, ಸೋತು ಸತ್ತರೆ ವೀರ ಸ್ವರ್ಗ ಅಂತಾನೆ ಹೇಳ್ತಾನೆ ಹೊರತು ಎಲ್ಲೂ ಕೂಡ ಪ್ರಾಮಿಸ್ ಮಾಡಲ್ಲ ಕೃಷ್ಣ. ನೀನ್ ಗೆಲ್ತೀಯ ಬಾರೋ, ನಾನು ಇದೀನಲ್ಲ, ಗೆಲ್ತೀಯ ಬಾ ಅಂತ ಎಲ್ಲೂ ಹೇಳಲ್ಲ. ಅರ್ಜುನನ್ಗೆ ಏನ್ ಹೇಳ್ತಾ ಇದ್ದಾನೆ ಅಂದ್ರೆ, ಇದು ಧರ್ಮಯುದ್ಧ, ಅಧರ್ಮಿಗಳು ಅವರೆಲ್ಲ ಕೆಟ್ಟವರು ದುರ್ಯೋಧನಾದಿಗಳು, ಅವ್ರ ಮೇಲೆ ನೀನ್ ಯುದ್ಧ ಮಾಡು ಅಷ್ಟು ಮಾತ್ರ ಹೇಳ್ತಾನೆ ಹೊರತು ನೀನ್ ಯುದ್ಧ ಮಾಡು ಗೆಲ್ಲೋ ಅಶ್ಯೂರೆನ್ಸ್ ನಾನು ಕೊಡ್ತೀನಿ ಅಂತ ಅವ್ನು ಖಂಡಿತ ಹೇಳಲ್ಲ. ಆ ರೀತಿ ಅರ್ಜುನನ್ನ ಅವನು ಟ್ರೈನ್ ಮಾಡ್ತಾ ಇದ್ದಾನೆ. ನಾವು ಕೂಡ ಲೈಫಲ್ಲಿ ಹಾಗೆ ಟ್ರೈನ್ ಆಗ್ಬೇಕು, ಒಳ್ಳೆ ಕೆಲಸ ಮಾಡಬೇಕು. ಆದ್ರೆ ನಮ್ಗೆ ಎಲ್ಲ ಸರಿ ಒಳ್ಳೇದಾಗಲ್ಲ, ಕೆಟ್ಟದ್ದಾದ್ರೆ ತೆಪ್ಪಗೆ ಅದನ್ನ ರಿಸೀವ್ ಮಾಡಬೇಕು, ಭಗವಂತನ ಪ್ರಸಾದ ಅಂತ. ಅದನ್ನ ಕೃಷ್ಣ ಟ್ರೈನ್ ಮಾಡ್ತಾ ಇದ್ದಾನೆ ಅರ್ಜುನನ್ಗೆ. Not just Arjuna, ಅರ್ಜುನನ್ನ keeping it as an instrument. ನಮಗೂ ಎಲ್ಲ ಉಪದೇಶ ಅದನ್ನೇ ಕೊಡ್ತಾ ಇರೋದು. ಮಾಡು, ಭಗವಂತನ ಪ್ರೀತ್ಯರ್ಥವಾಗಿ ಮಾಡು, ಆದ್ರೆ ನೀನ್ ಅನ್ಕೊಂಡಂಗಾಗತ್ತೆ ಅಂತ ನಾನು ಅನ್ಕೊಳೋದು ಬರೋದೇ ಇಲ್ಲ. ಯಾಕೊತ್ತಾ, ಭಗವಂತನ ಪ್ರೀತಿಗೋಸ್ಕರ ಮಾಡಿದ್ಮೇಲೆ ನಂದೇನ್ ಬಂತಲ್ಲಿ, ಹಂಗ್ ಬರಲ್ಲ. ಭಗವಂತನ ಪ್ರೀತಿಗೆ ಅಂತ ಮಾಡಿದ್ಮೇಲೆ ನಾನು ಅನ್ನೋದು ಮೈನಸ್ ಆಗೋಗುತ್ತೆ. ನನಗೆ ಅಂತ ಅಲ್ಲ ನಾನು ಮಾಡ್ತಾ ಇರೋದು, ಭಗವಂತನಿಗೆ ಅಂತ. ಹಾಗಾಗಿ ಫಲ ನಾನು ಕೇಳಲ್ಲ. ಆ ರೀತಿ ನೀನು ಮನಸ್ಸನ್ನ ರೂಢಿಸ್ಕೋ ಅಂತ ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ. ಮುಂದೇನು ಹೇಳ್ತಾನೆ ನಾಳೆ ನೋಡೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.